ಧಾರವಾಡ ನಗರದಲ್ಲಿ ಮೃತದೇಹದ ಗುಪ್ತಾಂಗವನ್ನು ಹರಿದು ತಿಂದ ಬೀದಿ ನಾಯಿಗಳು. ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದ ಗುಲಗಂಜಿಕೊಪ್ಪ ಈಶ್ವರ ದೇವಾಲಯದ ಹಿಂದೆ ಮಾರ್ನಿಂಗ್ ಗ್ಲೋರಿ ಅಂಧ ಮಕ್ಕಳ ಶಾಲೆ ಮುಂಭಾಗದಲ್ಲಿ ಈ ಘಟನೆ ನಡೆದಿದ್ದು, ನಿನ್ನೆ ತಡರಾತ್ರಿ 12 ಗಂಟೆ ನಂತರ ಗೌಂಡಿ ಕೆಲಸದಿಂದ ಮನೆಗೆ ತೆರಳುತ್ತಿದ್ದ ಮಹಬೂಬ್ ನಗರದ ನಿವಾಸಿ ಫೀಟ್ಸ್ ಬಂದು ಕೆಳಗೆ ಬಿದ್ದು ಒದ್ದಾಡುವ ಸಂದರ್ಭದಲ್ಲಿ ಬೀದಿ ನಾಯಿಗಳು ಹೊಟ್ಟೆ ಕೆಳಗಿನಿಂದ ಮೊಣಕಾಲಿನವರೆಗೆ ಹರಿದು ಗುಪ್ತಾಂಗ ಹಾಗೂ ಮಾಂಸವನ್ನು ತಿಂದಿವೆ ಎಂದು ತಿಳಿದು ಬಂದಿದೆ. ಶಕೀಲ್ ಕಿತ್ತೂರು, ವಯಸ್ಸು 42, ಸಾವನ್ನಪ್ಪಿದ ಮಹಬೂಬ್ ನಗರ ನಿವಾಸಿ ಎಂದು ತಿಳಿದು ಬಂದಿದೆ. ಇಂದು ಬೆಳಗಿನ ಜಾವ ಗಟರಿನಲ್ಲಿ ಬಿದ್ದ ಮೃತದೇಹವನ್ನು ಕಂಡ ಸಾರ್ವಜನಿಕರು ಉಪನಗರ ಠಾಣೆಗೆ ಕರೆ ನೀಡಿದಾಗ ಉಪನಗರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಈಗಲಾದರೂ ಮಹಾನಗರ ಪಾಲಿಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಾರ್ವಜನಿಕರನ್ನು ಈ ಬೀದಿ ನಾಯಿಗಳ ಕಾಟದಿಂದ ರಕ್ಷಿಸಬೇಕೆಂದು ಆಗ್ರಹಿಸಿದರು. ಇಲ್ಲಿ ಸತ್ತವ್ರು ಏನಾಗ್ಬೇಕು ನಿಮ್ಗೆ?
ನಮ್ಮ ಬ್ರದರ್ ಸರ್ ಅವ್ರು.
ನಿಮ್ಮ ಬ್ರದರ್ ಆಗ್ಬೇಕು.
ಹೌದು ಸರ್.
ಏನು ಮಾಡ್ತೀರಿ ಕೆಲಸ ಇವರು?
ಅವರು ಗೌಂಡಿ ಕೆಲಸ ಮಾಡ್ತಾರೆ.
ಗೌಂಡಿ ಕೆಲಸನ?
ನಾವು ಆರು ಜನ ಅಣ್ತಂಬ್ರು ಸರ.
ಹಾಂ
ಇವ ನಾಲ್ಕನೇ ಅವ.
ಹಾಂ.
ಗೌಂಡಿ ಕೆಲಸ ಮಾಡ್ತಿದ್ದ, ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಿದ್ದ, ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದ ಸರ. ಒಂದು 2-3 ದಿವಸದಿಂದ ಇಲ್ಲೇ ಕೆಲಸಕ್ಕೆ ಹೋಗಿಲ್ಲವ. ಅವ್ನ ಫ್ಯಾಮ್ಲಿ ಊರಿಗೆ ಹೋಗಿತ್ತ. ಎರಡು ಸಣ್ಣ ಮಕ್ಳು ಅದಾವ, ಅಲ್ಲೇ ತೋಟದ ಮದರ್ಸಾದಾಗ ಇಟ್ಟೇವೆ ಸರ.
ಹ್ಞೂ.
ಎಲ್ಲ ಜಾಯಿಂಟ್, ಎಲ್ಲ ತಮ್ಮ ಎಲ್ಲ ಅಲ್ಲೇ ಅದಾವೆ ಸರ್, ಬೇರೆ ಬೇರೆ ಅದಾವೆ ಸರ್ ಕೆಲಸಕ್ಕೆ.
ಹಾಂ.
ಇಲ್ಲಿ ಅವ್ನು ಕೈ ಕುಂತಾಗ ಬೀದಿ ನಾಯಿ ಪ್ಲಸ್ ಈ ಅವೇನ ಸತ್ತಾನಲ್ಲ, ಆ ಸ್ಥಳದ ಅಕ್ಕಪಕ್ಕದ ಬಿಲ್ಡಿಂಗ್ನಲ್ಲಿ ಸಾಕು ನಾಯಿಗಳು ಸಹಿತ ಇದ್ರು ಸಹಿತ ಅವರು ಹಂಗೆ ಒಳಗಡೆ ತಮ್ಮ ಕಾಂಪೌಂಡ್ನಾಗ ಕಟ್ಕೊಳ್ಳೋದು ಬಿಟ್ಟು ಹೊರಗಡೆ ಬಿಟ್ಟು ಈ ನಮೂನಿ ನಾಯಿಯಿಂದಲೇ ಒಂದು ಇದು ಮೃತಪಟ್ಟಿದ್ದ ನಮ್ಗೆ ದೃಢೀಕರಣ ಆಗೈತಿ, ಖಾತ್ರಿ.
ಇಲ್ಲ, ಈಗ ನಾ ಕೇಳಿ ಬರ್ತಾ ಇದ್ದು ಅವನಿಗೆ ಫೀಡ್ಸ್ ಇತ್ತು, ಫೀಡ್ಸ್ ಇಂದ ಸತ್ತಾಗ ಡೆಡ್ ಬಾಡಿಗೆ ಆ ನಾಯಿಗಳು ಕಡ್ದಾವು ಅಂತೇಳಿ.
ಹೌದು ಸರ್. ಫೀಸ್ಲಿಂದ ಯಾವ ಮನುಷ್ಯ ಸಾಯಂಗಿಲ್ಲ ಸರ್. ಇವನ್ ನನಗೊಂದೊಂದು ಸಲ ಇದು ಫೀಡ್ಸ್ ಬರ್ತೈತಿ, ಎಲ್ಲರಿಗೂ ಇದ್ದಿದ್ದ ಫೀಡ್ಸ್ ಎಲ್ಲರಿಗೂ ಇರ್ತೈತಿ. ಫೀಡ್ಸ್ ಬಂದಾಗ ಸಾಯಂಗಿಲ್ಲ ಸರ್. ಮತ್ತೆ ಭಾಳ ಅಂದ್ರೆ 10 ನಿಮಿಷ 15 ನಿಮಿಷ ಪ್ರಾಬ್ಲಮ್ ಆಗ್ಬೋದು. ಆಮೇಲೆ ಅವ್ನು ನಾರ್ಮಲ್ ಸ್ಥಿತಿಗೆ ಬರ್ತಾನೆ. ಆಮೇಲೆ ಒಂದು 2-3 ದಿವಸ ಮೈಕೊಂಡು ನೋವು ಆಗ್ತೈತಿ, ಜ್ವರ ಥಂಡಿ ಜ್ವರ ಬರ್ತೈತಿ. ಆಮೇಲೆ ಅವ್ನು ನಾರ್ಮಲ್ ಸ್ಥಿತಿಗೆ ಬರ್ತಾನೆ ಸರ್. ಮತ್ತೆ ಅವ ಯಾವ ರೀತಿಯಲ್ಲಿ ತನ್ನ ಚಟುವಟಿಕೆ ತಾನು ಮಾಡ್ತಾನೆ. ಫೀಡ್ಸ್ಲಿಂದ ಸತ್ತದ್ದು ಅಂತೇಳಿ ಸುಳ್ಳು ಸರ್. ಅದು ಫೀಡ್ಸ್ ಇತ್ತು, ನಾವು ಒಪ್ಪತ್ತೀವಿ ಸರ್. ಆ ಟೈಮ್ನಾಗ ಫೀಡ್ಸ್ ಬಂದೈತಿ. ಫೀಡ್ಸ್ ಬಂದಾಗ ನಾಯಿ ಎಳೆದಾಡಿ ಅವನ ಮರ್ಮಾಂಗಗಳು ಕಾಲ್ಗೀಲೆಲ್ಲ ಜಗ್ಗ್ಯಾವ ಸರ. ಬಾಯಾಗಿ ಜಗ್ಗಿ ಎಲ್ಲ ಮಾಂಸ ಕಂಡ ಅಲ್ಲಿ ತಿನ್ನಾವ ಸರ್. ಅದರಿಂದ ಈ ಘಟನೆ ಸಂಭವಿಸೈತಿ. ಫೀಡ್ಸ್ ಆದಾಗ ನಾಯಿಗಳು ಈಗ ಇದನ್ನು ಮಾಡ್ಯಾರ ಸರ್.
ನಿಮ್ಮ ಹೆಸರು?
ನಂದು ಖ್ವಾಜಾ ಮೈನುದ್ದೀನ್ ಸರ. ನಾವು ತಮ್ಮ ಅಣ್ಣ ಆಗ್ಬೇಕು ಸರ್. ನಾ ಪ್ಲಂಬರ್ ಕೆಲಸ ಮಾಡ್ತೇವೆ ಸರ್. ಇವನ್ ನಾವು ಒಂದೊಂದ್ಸಲ ರಾತ್ರಿ ಕೆಲಸ ಮುಗಿಸಿ ಹೋಗುವಾಗ ಇದೇ ಇದೇ ರೋಡ್ನಾಗ ನಮ್ಗೆ ಆದಂಥ ಅನುಭವನೂ ಹೇಳ್ತೀನಿ ಸರ್. ಯಾಕತ್ ಪಕ್ಕದ ಮನೆಯವರು ಚೈನ್ ಕಟ್ಟಿದ್ರು ನಾಯಿ, ತಮ್ಮ ಸಾಕು ನಾಯಿ ಚೈನ್ ಕಟ್ಟಿದ್ರು ಸಹಿತ ನಮ್ಮ ಗಾಡಿ ತೊಗೊಂಡು ಬೆನ್ನ ಹತ್ತಾರ ಸರ್. ಗಾಡಿ ಏನಿಲ್ಲ, ಬೆನ್ನ ಹತ್ತಾರ ಸರ್. ಬೀದಿ ನಾಯಿನೂ ಅದಾವ ಸರ, ಈ ಸಾಕಿದ ನಾಯಿನೂ ಅದಾವ ಇಲ್ಲಿ.
ಹಾಂ, ಎಷ್ಟು ಗಂಟೆಗೆ ಸರ್ ಇದು?
ಇದು ಬಹುತೇಕ 12:30, 12:30 after that.
ನೀವು 12:30ವರೆಗೆ ಎಚ್ಚರ ಇದ್ರಿ ಇಲ್ಲಿ?
ನಾವು ಇಲ್ಲೇ ಇತ್ತು, ನಮ್ಮ ಕಾಲ್ ಹೋಗಿದ್ದೆ ನಾವು.
ಹಾಂ ಹಾಂ
ಗಾಡಿ ಐತೆ ನಮ್ಮ ಆಂಬ್ಯುಲೆನ್ಸ್, ಡೆಡ್ ಬಾಡಿ ತಗೊಂಡು ಹೋಗ್ಲಿಕ್ಕೆ ಮಶಾನಿಗೆ.
ಹಾಂ ಹಾಂ ಹ್ಞೂ,
ಅದಕ್ಕೆ ಕಾಲ್ ಹೋಗಿ ಬಂದ ಅವರು ಇಲ್ಲ. ಮತ್ತೆ ಆಮೇಲೆ
ಹೇಗಾಗಿರ್ಬೋದು ಅಂತೀರಿ ಇದು?
ಏನು ಕುಡಿದ ಫಿಟ್ಸ್ ಆಗ್ಬೋದು ಬಹುತೇಕ. ನಮ್ಮ ಶೋರ್ ಇಲ್ಲ, ಅವ್ರಿಗೆ ಫಿಟ್ಸ್ ಐತೆ ಇಲ್ಲ ಗೊತ್ತಿಲ್ಲ ನಮಗೆ.
ಹಾಂ,
ಈ 90% ಫಿಟ್ಸ್ ಆಗ್ಬೋದು.
ಅಂದ್ರೆ ಇಂದ ನಾಯಿ ಕಡ್ದಿಂದ ಡೆತ್ ಆಗಿದ್ದು ಅಥವಾ
ಮತ್ತು ಆಮೇಲೆ ನಾಯಿ ಕಡಿಯುತ್ತೆ ಆಮೇಲೆ ನೆಕ್ಸ್ಟ್ ಆಫ್ಟರ್ ಡೆತ್.
ಅಂದ್ರೆ ಮೊದಲು ಡೆತ್ ಆಯಿತು, ಆಮೇಲೆ ಬಾಡಿಗೆ ನಾಯಿ ಕಡ್ದಿದ್ದಾವೆ.
ಹಾಂ, ಹೌದು ಹೌದು ಹೌದು. ಏನಿಲ್ಲ ನೋಡಿ, ಎಲ್ಲ ಇದಾಗ್ತದೆ.
ನಿಮ್ಮ ಹೆಸರು?
Fernandes, Leo Fernandes.